ತುಂಬೆಯ ಕಿಂಡಿ ಅಣೆಕಟ್ಟಿನಲ್ಲಿ ಪ್ರಸ್ತುತ ಆರು ಮೀಟರ್ ಎತ್ತರಕ್ಕೆ ಹಾಗೂ ಎಎಂಆರ್ ಡ್ಯಾಂನಲ್ಲಿ ಹದಿನಾಲ್ಕು ಪಾಯಿಂಟ್ ಎರಡು ಐದು ದಶಲಕ್ಷ ಕ್ಯೂಬಿಕ್ ನೀರು ಸಂಗ್ರಹವಿದ್ದು ಮುಂದಿನ ನೂರೈವತ್ತು ದಿನಗಳವರೆಗೆ ಉಪಯೋಗಿಸಬಹುದಾಗಿದೆ. ಹೀಗಾಗಿ ಈ ಬಾರಿ ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗುವ ಸಾಧ್ಯತೆ ಇಲ್ಲ ಎಂದು ಮೇಯರ್ ಮನೋಜ್ ಕುಮಾರ್ ಹೇಳಿದ್ದಾರೆ. ಕಿಂಡಿ ಅಣೆಕಟ್ಟಿನ ಬಳಿ ಜನಪ್ರತಿನಿಧಿಗಳು, ಅಧಿಕಾರಿಗಳ ಜೊತೆ ಮಂಗಳವಾರ ಗಂಗಾ ಪೂಜೆ ನೆರವೇರಿಸಿ ಹಾಗೂ ನೇತ್ರಾವತಿ ನದಿಗೆ ಬಾಗಿನ ಸಮರ್ಪಿಸಿ ಅವರು ಮಾತನಾಡಿದರು. ಜೀವನದಿ ನೇತ್ರಾವತಿ ಮಾತೆಯರನ್ನ ಹೆಸರಿಟ್ಟು ಪೂಜಿಸುವಂತಹ ಪದ್ಧತಿ, ಕೃಷಿ ಚಟುವಟಿಕೆ ಹಾಗೂ ಇನ್ನಿತರ ಚಟುವಟಿಕೆಗಳಿಗೆ ನೀರುಣಿಸುತ್ತಿದೆ. ಈ ವರ್ಷ ಕೂಡ ಆರು ಮೀಟರ್ ನೀರು ಇದ್ದು ಕೊರತೆ ಇನ್ನಿರುವುದಿಲ್ಲ ಹಾಗೂ ಜಲಕ್ಷಾಮ ಬರಬಾರದೆಂದು ಆಶಿಸಿದ್ದರು. ನೀರಿನ ಬರಗಾಲ ಬರಬಾರದೆಂದು ಪ್ರಾರ್ಥಿಸಿದ್ದರು. ನೀರಿನ ಮಟ್ಟ ನೋಡಿದರೆ ಯಾವುದೇ ತೊಂದರೆ ಇಲ್ಲ ಎಂದರು.
ಸಂಪದ್ಭರಿತವಾದಂಥ ನದಿ. ತಾಯಿ ಸ್ನಾನವನ್ನೇ ನಾವು ದೇಶದಲ್ಲಿ ನದಿಗಳಿಗೆ ಮಾತೆಯ ಹೆಸರನ್ನಿಟ್ಟು ಪೂಜಿಸುವಂತ ಕೆಲಸವು ಹಲವಾರು ವರ್ಷಗಳಿಂದ ಈ ದೇಶದಲ್ಲಿ ನಡೀತಾ ಬಂದಿದೆ. ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಹಳ ಸಂಪದ್ಭರಿತವಾದಂಥ ಜಿಲ್ಲೆ. ಮೂಲವಾಗಿ ಕೃಷಿಗೆ ನೀರುಣಿಸುತ್ತಾ, ಆ ಪ್ರದೇಶದಲ್ಲಿರುವಂತಹ ನಗರವಾಸಿಗಳಿಗೆ ನೀರುಣಿಸುತ್ತಾ, ಸಮುದ್ರದ ಮಡಿಲು ಸೇರುವಂತಹ ಈ ನದಿ ಸಮುದ್ರದ ಕಡಲ ನಗರದಂತ ಮಂಗಳೂರಿಗೆ ನಮ್ಮ.
ತುಂಬೆಯಿಂದ ಬರುವಂತ ನೀರು ಎಲ್ಲೂ ಕೂಡ ಅಭಾವ ಬರಬಾರದು ಅಂತ ಹೇಳಿ ಉದ್ದೇಶದಿಂದ ಮಾಡ್ತಾ ದೇವರಿಗೆ ಪ್ರಾರ್ಥನೆ ಮುಖೇನ ಮಾಡ್ತಾ ಇದ್ದೇವೆ. ಈ ಮುಖ್ಯ ಉದ್ದೇಶದಿಂದ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅದರ ಪ್ರಯುಕ್ತ ಪ್ರತಿ ವರ್ಷ ನಮಗೆ ಕಳೆದ ಐದು ವರ್ಷದಲ್ಲಿ ನೀರಿನ ಅಭಾವ ನಮಗೆ ಅಷ್ಟು ಕಂಡು ಬಂದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನನಗೆ ಬಹುಶಃ ಸ್ವಲ್ಪ ನೀರಿನ ಅಭಾವ, ಮತ್ತೆ ಎರಡ್ ಸಾವಿರದ ಮೂರರಲ್ಲಿ ಶಶಿಯನ್ನ ಶಶಿಧರ ಹೆಗಡೆ ಅವರು ಯಾವಾಗಲೂ ಹೇಳ್ತಾರೆ, ನಾವು ಇಲ್ಲಿಂದ ನಡ್ಕೊಂಡು ಹೋಗಿದ್ದೇವೆ ಒಮ್ಮೆ ಅಂತ. ದಿವಾಕರ್ ಮೇಯರ್ ಇರ್ಬೇಕಾದ್ರೆ ಆಗಿರ್ಬೇಕು ಎರಡ್ ಸಾವಿರದ ಮೂರರಲ್ಲಿ. ಸೊ ಅಂತ ಪರಿಸ್ಥಿತಿ ಯಾವಾಗ್ಲೂ ನಮಗೆ ಬರಬಾರ್ದು. ಒಳಹರಿವು ಉತ್ತಮ ರೀತಿಯಲ್ಲಿ ಆಗ್ತಾ ಇದೆ. ಅದೇ ರೀತಿ
Limited resource.
ಆ ಒಂದು ಲಿಮಿಟೆಡ್ ರಿಸೋರ್ಸ್ ಅನ್ನ ನಮ್ಮ ಅಧಿಕಾರಿಗಳು ಮತ್ತೆ ನಮ್ಮ ಯು ಎಲ್ ಬಿ ಕಾರ್ಪೊರೇಟರ್ಸ್ ಮತ್ತೆ ಮೇಯರ್ ನಿಮ್ಮೆಲ್ಲರ ಮಾರ್ಗದರ್ಶನದಂತೆ ನಾವು ನಿರ್ವಹಣೆ ಮಾಡಿಕೊಂಡು ಮಹಾನಗರ ಪಾಲಿಕೆ ಜನತೆಗೆ ಸಕಾಲದಲ್ಲಿ ಕುಡಿಯೋ ನೀರಿನ ಮತ್ತೆ ಬೇರೆ ಬೇರೆ ಉದ್ದೇಶಕ್ಕೆ ಆ, ಆ, ಕೈಗಾರಿಕೆಗೆ ಆಗಲಿ ಎಲ್ಲ ಒಂದು ಬೇಡಿಕೆಗಳನ್ನ ನಾವು ಈಗ ಪೂರೈಸ್ಕೊಂಡು ಬರ್ತಾ ಇದ್ದೀವಿ. The things which can be.